ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಉತ್ಪಾದನೆ ಮತ್ತು ವೆಚ್ಚ. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂಗ 1 ಅಂಕದ ಪ್ರಶ್ನೆಗಳು ಮತ್ತು 2 ಅಂಕದ ಪ್ರಶ್ನೆಗಳು ಸಂಪೂರ್ಣವಾಗಿ ನಾವು ಡಿಸ್ಕಷನ್ ಮಾಡೋಣ. ಇಲ್ಲಿದೆ ನೋಡಿ PDF. So ಉತ್ಪಾದನೆ ಮತ್ತು ವೆಚ್ಚ. ಫಸ್ಟ್ ಆಫ್ ಆಲ್ ಉತ್ಪಾದನೆ ಅಂದ್ರೂ ಅಧ್ಯಾಯದಾಗೆ ಅರ್ಧ ಇರ್ತದೆ ಹೆಸರಿನಾಗೆ. ಉತ್ಪಾದನೆ ಎಂದರೇನು ಅಂತ ಹೇಳಿ ಅಂದಾಗ, ಸೊ ಉತ್ಪಾದನೆ ಅಂದ್ರೆ ಸರಕುಗಳನ್ನ ತಯಾರಿಸುವಂತಹ ಪ್ರಕ್ರಿಯೆಗೆ ಉತ್ಪಾದನೆ ಅಂತ ಹೇಳಿ ಕರಿತೀವಿ. ಎರಡನೇದಾಗಿ ಕಚ್ಚಾ ವಸ್ತುಗಳನ್ನ ಸಿದ್ಧ ವಸ್ತುಗಳನ್ನಾಗಿ ಮಾಡುವುದಕ್ಕೆ ಉತ್ಪಾದನೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಆದಾನಗಳನ್ನ ಉದಾನಗಳನ್ನಾಗಿ ಮಾಡುವುದಕ್ಕೆ ಉತ್ಪಾದನೆ ಅಂತ ಹೇಳಿ ಕರಿತೀವಿ. ಅಥವಾ ಕೊನೆಯಲ್ಲಿ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಸರಕು ಮತ್ತು ಸೇವೆಗಳನ್ನ ತಯಾರಿಸುವಂತಹ ಪ್ರಕ್ರಿಯೆಗೆ ಉತ್ಪಾದನೆ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ವೆಚ್ಚಗಳು ಅಂತ ಹೇಳಿದಾಗ ನಾವು ಉತ್ಪಾದನೆ ಪ್ರಕ್ರಿಯೆಯಲ್ಲಿ ಮಾಡುವಂತಹ ಖರ್ಚು ವೆಚ್ಚಗಳನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ವೆಚ್ಚಗಳು ಅಂತ ಹೇಳಿ ಕರಿತೀವಿ. ಅಥವಾ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಹಾಕುವಂತಹ ಹಣವನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ವೆಚ್ಚಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ಅಗಳ್ದು ನಾನು ಉತ್ಪಾದನಾಂಗಗಳು ಅಂತ ಹೇಳಿ ಅಂದೆ. ನಾನು ನಿಮಗೆ ಉತ್ಪಾದನಾಂಗಗಳಲ್ಲಿ ಎರಡು ಪ್ರಕಾರಗಳು ನೀವು ತಿಳ್ಕೊಂಬಿಡ್ರಿ. ಒಂದು ಸ್ಥಿರ ಉತ್ಪಾದನಾಂಗ, ಇನ್ನೊಂದು ಬದಲಾಗುವ ಉತ್ಪಾದನಾಂಗ. ಇದು ನಿಮ್ಗೆ ಗೊತ್ತಿರಬೇಕು, ಬದಲಾಗುವ ಉತ್ಪಾದನಾಂಗ. ಸ್ಥಿರ ಉತ್ಪಾದನಾಂಗ ಅಂದ್ರೆ ಏನು ಅಂತ ಹೇಳಿ ಅಂದಾಗ ಒಂದು ಭೂಮಿ, ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ ಬಂಡವಾಳ. ಭೂಮಿ ಮತ್ತು ಬಂಡವಾಳ. ಬದಲಾಗುವ ಉತ್ಪಾದನಾಂಗ ಅಂದ್ರೆ ಯಾವ ಅಂತ ಹೇಳಿದಾಗ ಶ್ರಮ ಮತ್ತು ಸಂಘಟನೆ ಎನ್ನುವಂಥದ್ದು ಎರಡು ಬರ್ತದ. ನೀವು ನೆನಪಿಡಬೇಕು. ಸ್ಥಿರ ಉತ್ಪಾದನಾಂಗ, ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರಗಳು? ಎರಡು. ಒಂದು ಸ್ಥಿರ ಉತ್ಪಾದನಾಂಗ, ಇನ್ನೊಂದು ಬದಲಾಗುವ ಉತ್ಪಾದನಾಂಗ. ಸ್ಥಿರ ಉತ್ಪಾದನಾಂಗ ಅಂದ್ರೆ ಸ್ಥಿರವಾಗಿರ್ತಾವ, ಹೊಟ್ಟೆ ಬದಲಾಗಲ್ಲ. ಭೂಮಿ ಏನ್ರ ಬದಲಾಗ್ತದೇನೆ? ಇಲ್ಲ. ಒಂದು ಬಾರಿ ಭೂಮಿಗೆ ನಾವು ಹಾಕದಂತ ಬಂಡವಾಳ ಏನ್ರ ಬದಲಾವಣೆ ಆಗ್ತದೇನೆ? ಇಲ್ಲ. ಇವು ಫಿಕ್ಸ್ ಇರ್ತಾವ. ಹಂಗಾಗಿ ಇವು ಸ್ಥಿರ ಉತ್ಪಾದನಾಂಗ. ಬದಲಾಗುವ ಉತ್ಪಾದನಾಂಗ ಅಂತ ಹೇಳಿ ಅಂದಾಗ ಶ್ರಮ ಮತ್ತು ಸಂಘಟನೆಯನ್ನು ನಾವು ಬದಲಾಗುವ ಉತ್ಪಾದನಾಂಗ ಅಂತೇಳಿ ಕರಿತೀವಿ. ಇವತ್ತು 4 ಜನ ಕೆಲಸ ಮಾಡ್ಬೋದು, ನಾಳೆ 2 ಕೆಲಸ ಮಾಡ್ಬೋದು, ಮರುದಿನ 100 ಜನ ಕೆಲಸ ಮಾಡ್ಬೋದು. ಇದೇನಾಗ್ತದೆ ಅಂದ್ರೆ ಬದಲಾಗ್ತಿರ್ತದ. ಸಂಘಟನೆ ಅಂದ್ರೆ ಮ್ಯಾನೇಜ್ಮೆಂಟ್, ಇದನ್ನು ಕೂಡ ಏನಾಗ್ತಿರ್ತದ ಅಂದ್ರೆ ಬದಲಾಗ್ತಿರ್ತದ. ಹಂಗಾಗಿ ಇದನ್ನ ನಾವು ಬದಲಾಗುವ ಉತ್ಪಾದನಾಂಗ ಅಂತೇಳಿ ಕರಿತೀವಿ. ಮೊದಲನೇ ಪ್ರಶ್ನೆಗೆ ಹೋಗ್ಬಿಡೋಣ ನಾವು. ಆದಾನಗಳನ್ನು, ಹೌದಾ, ಆದಾನಗಳು ಮತ್ತು ಉತ್ಪನ್ನಗಳ ನಡುವಿನ ಕ್ರಿಯಾ ಅವಲಂಬಿ ಸಂಬಂಧವನ್ನ ಏನಂತೇಳಿ ಕರಿತೀವಿ ಅಂದ್ರ ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೀವಿ. ನಿಮಗೆ 2 ಮಾರ್ಕ್ಸ್ ಪ್ರಶ್ನೆ ಬರ್ಬೋದು, ಉತ್ಪಾದನಾ ಬಿಂಬಕ ಎಂದರೇನು, ಉತ್ಪಾದನಾ ಬಿಂಬಕದ ಸಮೀಕರಣವನ್ನು ಬರೆಯಿರಿ ಅಂತೇಳಿ ಪ್ರಶ್ನೆ ಬರ್ಬೋದು. ಹಾಗಾಗಿ ಆದಾನಗಳು ಮತ್ತು ಉತ್ಪನ್ನದ ನಡುವಿನ ಕ್ರಿಯಾ ಅವಲಂಬಿ ಸಂಬಂಧವನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಉತ್ಪಾದನಾ ಬಿಂಬಕ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸೂತ್ರ ನೋಡ್ರಿ, ಎರಡನೇ ಪ್ರಶ್ನೆ ಅದ, ಉತ್ಪಾದನದ ಬಿಂಬಕದ ಸೂತ್ರವನ್ನು ತಿಳಿಸಿ ಅಂತ ಹೇಳಿ ಅದ. ಹಂಗಾಗಿ Q is equal to F into bracket L and K. ಹಂಗಾಗಿ ಈ ರೀತಿಯಾಗಿ ಏನಾಗ್ತದಪ್ಪ ಅಂದ್ರೆ ನಮ್ದು ಸೂತ್ರ ಇರ್ತದ. ನಿಮಗೆ 2 ಮಾರ್ಕ್ಸಿಗೆ ಎರಡನ್ನ ಕೂಡಿಸಿ ಕೇಳಬಹುದು. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ಅಲ್ಪಾವಧಿಯಲ್ಲಿ ಒಂದು ಉದ್ಯಮ ಘಟಕವು ಏನು ಮಾಡ್ತದ? ಎಲ್ಲ ಉತ್ಪಾದನಾಂಗಗಳನ್ನು ಬದಲಾಯಿಸುತ್ತದೆ? ನೋ. ಯಾವುದೇ ಆದಾನಗಳನ್ನು ಬದಲಾಯಿಸುವುದಿಲ್ಲ? ನೋ. ಎಲ್ಲ ಆದಾನಗಳು ಸ್ಥಿರವಾಗಿರ್ತವೆ? ನೋ. ಏನಪ್ಪಾ ಅಂದ್ರ ಯಾವುದಾದರೂ ಒಂದು ಆದಾನವನ್ನು ಬದಲಾಯಿಸುತ್ತದೆ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಏನ್ ಮಾಡ್ತಂದ್ರ ಅಲ್ಪಾವಧಿ ಕಡಿಮೆ ಇರುವುದರಿಂದ ಎಲ್ಲಾ ಆದಾನಗಳು ಅಂದ್ರು ಒಂದೇ, ಉತ್ಪಾದನಾಂಗಗಳು ಅಂದ್ರು ಒಂದೇ, ಎಲ್ಲಾ ಆದಾನಗಳನ್ನ ಬದಲು ಮಾಡ್ಲಕ್ ಬರಲ್ಲ. ಟೈಮ್ ಏನದ ಶಾರ್ಟ್ ಅದ, ಹಂಗಾಗಿ ಎಲ್ಲ ಚೇಂಜ್ ಮಾಡ್ಲಕ್ ಬರ್ತದೆ, ಶಾರ್ಟ್ ಟೈಮ್ನಾಗ ಇಲ್ಲ. ಹಾಗಾಗಿ ಯಾವುದಾದರೊಂದು ಆದಾನವನ್ನ ಏನ್ ಮಾಡ್ತಂದ್ರ ಬದಲಾಯಿಸ್ತದ ಅಥವಾ ಬದಲಾಗುವ ಉತ್ಪಾದನಾಂಗಗಳಲ್ಲಿ ಶ್ರಮ ಮತ್ತು ಸಂಘಟನೆಯನ್ನ ಏನ್ ಮಾಡಬಹುದು ಅಂದ್ರ ಅದು ಬದಲಾವಣೆಯನ್ನ ಮಾಡಬಹುದು ಅಂತ ಹೇಳಿ ನಾವು ನೋಡ್ತೀವಿ. ಮುಂದೆ ನಾವು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಯಿಂದಾಗುವ ಒಂದು ಆದಾನದ ಪ್ರತಿ ಘಟಕದ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಹೀಗಂತೀವಿ ಅಂತ ಹೇಳಿದಾಗ ಸೀಮಾಂತ ಉತ್ಪನ್ನ. ಈ ಮೂರರಲ್ಲಿ ಹೌದಾ, ಸರಾಸರಿ ಉತ್ಪನ್ನ, ಒಟ್ಟು ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನ ಮೂರರಲ್ಲಿ ಒಂದು ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರ್ತದ. ನಾವೇನ್ ಮಾಡೋಣ ಅಂದ್ರ ಮೂರನ್ನು ಡಿಸ್ಕಷನ್ ಮಾಡೋಣ. ಅಷ್ಟೇ ಅಲ್ಲದೆ ನಾ ಕೆಳಗೆ ಡಿಸ್ಕ್ರಿಪ್ಷನ್ ಏನ್ ಕೊಟ್ಟಿರ್ತೇನಪ್ಪ ಅಂದ್ರ ಎಲ್ಲಾ ಅಧ್ಯಾಯಗಳ ಸಂಪೂರ್ಣವಾದಂತ ಪಾಠ ಹೇಳಿದಂತ ಇನ್ಫಾರ್ಮೇಶನ್ ಸಿಲೆಬಸ್ ಕಂಪ್ಲೀಟ್ ಅದ, ಅದನ್ನ ಕೂಡ ನಾನು ಕೊಟ್ಟಿರ್ತೀನಿ, ಅದನ್ನ ನೋಡ್ಕೊಳ್ರಿ. ಒಂದು ಆದಾನಕ್ಕೆ ಪ್ರತಿ ಘಟಕದ ಬದಲಾವಣೆಯಿಂದ ಇದನ್ನ ಒಂದೇ ನೋಡ್ರಿ. ಒಟ್ಟು ಉತ್ಪನ್ನ ಅಂದ್ರೆ ಏನ್ ತಿಳ್ಕೊಳ್ಳೋಣ. ಮತ್ತ ಉತ್ಪಾದಿಸಿದ, ಹೌದಾ, ನೀವು 100 ಚೀಲ ವಸ್ತುಗಳನ್ನ ಉತ್ಪಾದನೆ ಮಾಡಿರಿ, 100ಕ್ಕೆ 100 ಚೀಲ ಮಾರದ ನಿಮಗೆ ಒಂದು ಬರ್ತದ. 100ಕ್ಕೆ 100 ಚೀಲಗಳನ್ನು ಉತ್ಪಾದನೆ ಮಾಡಿದ್ರಪ್ಪ ಅಂದ್ರ ಉತ್ಪಾದಿಸಿದ ಎಲ್ಲಾ ಉತ್ಪನ್ನವನ್ನ ಒಟ್ಟು ಉತ್ಪನ್ನ ಅಂತೇಳಿ ಕರಿತೀವಿ. ಅಥವಾ ಎಲ್ಲಾ ಘಟಕಗಳನ್ನು, ನಮ್ಮ 100 ಎಕರೆ ಹೊಲ ಅದ, ಹೌದಾ, 100 ಎಕರೆ ಹೊಲ ಅದ, 100 ಎಕರೆ ಹೊಲವನ್ನ ನೀವು ಬಳಸ್ಕೊಂಡು ಉತ್ಪಾದನೆ ಮಾಡಿದ್ರೆ ಅಂದ್ರೆ ಅದನ್ನು ಒಟ್ಟು ಉತ್ಪನ್ನ ಅಂತೇಳಿ ಕರಿತೀವಿ. ಅದರಲ್ಲಿ ಒಂದೇ ಎಕರೆ ಬಳಸ್ಕೊಂಡು ಉತ್ಪಾದನೆ ಮಾಡಿದ್ರಪ್ಪ ಅಂದ್ರ ಸರಾಸರಿ ಉತ್ಪನ್ನ. ಒಂದೇ ಘಟಕವನ್ನು ಬಳಸಿ ಉತ್ಪಾದಿಸಿದರೆ ಅದನ್ನು ಸರಾಸರಿ ಉತ್ಪನ್ನ ಎನ್ನುವರು. ಆಲ್ರೆಡಿ ನಿಮ್ಮದು 100 ಎಕರೆ ಅದ, ಇನ್ನೊಂದು ಎಕರೆ ನೀವೇನ್ ಮಾಡ್ತೀರಿ, ಹೆಚ್ಚುವರಿಯಾಗಿ ತಗೋತೀರಿ, ತಗೊಂಡು ಏನ್ ಮಾಡ್ತೀರಿ, ಉತ್ಪಾದನೆ ಮಾಡ್ತೀರಿ. ಹಂಗಾಗಿ ಹೆಚ್ಚುವರಿ ಉತ್ಪಾದನಾಂಗವನ್ನು ಬಳಸಿ ಸರಕು ಮತ್ತು ಸೇವೆಗಳನ್ನ ತಯಾರಿಸುವಂತಹ ಪ್ರಕ್ರಿಯೆಗೆ ಏನಂತ ಹೇಳಿ ಕರಿತೀವಿ ಅಂದ್ರ ಸೀಮಾಂತ ಉತ್ಪನ್ನ ಅಂತೇಳಿ ಕರಿತೀವಿ. ನೆಕ್ಸ್ಟ್, ದೀರ್ಘಾವಧಿಯಲ್ಲಿ ಉತ್ಪಾದನಾ ವಿಶ್ಲೇಷಣೆ ಇದರಿಂದ ವಿವರಿಸಲಾಗುತ್ತದೆ ಅಂತೇಳಿ ಅಂದಾಗ ಪ್ರತಿಫಲಗಳ ನಿಯಮ. ಅಲ್ಪಾವಧಿ ಅಂದ್ರ ಪರಿಮಾಣಗಳ ನಿಯಮ, ದೀರ್ಘಾವಧಿ ಅಂದ್ರ ಪ್ರತಿಫಲಗಳ ನಿಯಮ. ಈ ಎರಡು ಕಾನ್ಸೆಪ್ಟ್ ಅನ್ನ ನೀವೇನ್ ಮಾಡ್ರಿ ಅಂದ್ರ ನೋಡ್ಕೊಡ್ರಿ, ಲಾಂಗ್ ಕ್ವಶನ್ ಬರುವಂತ ಸಾಧ್ಯತೆ ಇರ್ತದ, ಇಂಪಾರ್ಟೆಂಟ್. ನೆಕ್ಸ್ಟ್ ನಿಮಗ ಬೇಡಿಕೆ ನಿಯಮವನ್ನ ಕೇಳುವಂತ ಸಾಧ್ಯತೆ ಅದ, ಪೂರೈಕೆ ನಿಯಮವನ್ನ ಕೇಳುವಂತ ಸಾಧ್ಯತೆ ಅದ. ಬೇಡಿಕೆ ನಿಯಮ ಎಂದರೆ ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದಾಗ, ಇದನ್ನ ಹೇಳ್ತೀನಿ ನೋಡ್ರಿ, ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದಾಗ ರೇಟ್ ಹೆಚ್ಚಾದಾಗ ನೀವೇನ್ ಮಾಡ್ತೀರಿ, ಬೆಲೆ ಹೆಚ್ಚಾದಾಗ ಬೆಲೆ ಹೆಚ್ಚಾದಾಗ ಬೇಡಿಕೆ ಏನಾಗ್ತದೆ? ಉಳ್ಳಾಗಡ್ಡಿ ರೇಟ್ ಹೆಚ್ಚಾಯ್ತು ಅಂದ್ರೆ ರೇಟ್ ಏನಾಗ್ತದೆ? ನಿಮ್ಮದು ಬೇಡಿಕೆ ಏನಾಗ್ತದೆ? ಕಡಿಮೆ ಆಗ್ತದೆ. ಹಂಗಾಗಿ ಮಾರುಕಟ್ಟೆಯಲ್ಲಿ ಎಲ್ಲಾ ಅಂಶಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆಯಾಗುತ್ತದೆ. ಅದೇ ರೀತಿ ಬೆಲೆ ಕಡಿಮೆಯಾದಾಗ ರೇಟ್ ಇಳಿತಪ್ಪ ಅಂದ್ರೆ ನೀವೇನ್ ಮಾಡ್ತೀರಿ? ಹೋಗಿ ಜಾಸ್ತಿ ಏನ್ ಮಾಡ್ತೀರಿ? ಖರೀದಿ ಮಾಡ್ತೀರಿ. ಇದನ್ನ ಬೇಡಿಕೆ ನಿಯಮ ಅಂತೇಳಿ ಕರಿತೀವಿ. ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದು ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆಯಾಗುತ್ತದೆ, ಬೆಲೆ ಕಡಿಮೆಯಾದಾಗ ಬೇಡಿಕೆ ಹೆಚ್ಚಾಗುತ್ತದೆ ಅಂತೇಳಿ ನಾವು ನೋಡ್ತೀವಿ. ಪೂರೈಕೆ ನಿಯಮ ಅಂತೇಳಿ ಬಂದಾಗ, ಪೂರೈಕೆ ನಿಯಮ ಅಂತೇಳಿ ಅಂದ ಮಾರುಕಟ್ಟೆಯಲ್ಲಿ ಇತರ ಅಂಶಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಾದಾಗ ನೀವು ರೈತರು ಅನ್ಕೋಬೇಕು ಪೂರೈಕೆ ನಿಯಮ. ರೇಟ್ ಹೆಚ್ಚಾಯ್ತಂದ್ರೆ ಮಾರುಕಟ್ಟೆ ಸ್ವಲ್ಪ ಹೋಯ್ತೀರೇನು? ಇಲ್ಲ, ನೀವು ಜಾಸ್ತಿ ಹೋಯ್ತೀರಿ. ಹಂಗಾಗಿ ಬೆಲೆ ಹೆಚ್ಚಾದಾಗ ಪೂರೈಕೆ ಏನಾಗ್ತದ ಅಂತ ಹೇಳಿ ಅಂದಾಗ ಹೆಚ್ಚಾಗ್ತದೆ. ಯಾಕ? ರೇಟ್ ಹೆಚ್ಚಾದಾಗ ಎಲ್ಲರೂ ಮಾರ್ತಾರ್ರಿ. ಅಕಸ್ಮಾತ್ ರೇಟ್ ಕಡಿಮೆ ಆಯ್ತಂದ್ರೆ ಯಾರು ಮಾರ್ಲಕ್ ಹೋಯ್ತಾರೇನ? ಬೆಲೆ ಕಡಿಮೆ ಆದಾಗ ಪೂರೈಕೆ ಏನಾಗ್ತದೆ? ಕಡಿಮೆ ಆಗ್ತದೆ. ನಿಮಗೆ ಪ್ರಶ್ನೆ ಬರ್ತದ, ಇಲ್ಲಿ ಬೇಡಿಕೆ ನಿಯಮದಲ್ಲಿ ಬೆಲೆ ಮತ್ತು ಬೇಡಿಕೆ ಮಧ್ಯದಲ್ಲಿ ಯಾವ ಸಂಬಂಧ ಇರ್ತದ ಅಂತೇಳಿ ಪ್ರಶ್ನೆ ಬರ್ತದ. ಎಂತ ಸಂಬಂಧ ಅಂದ್ರೆ ವಿರುದ್ಧ. ಬೆಲೆ ಮತ್ತು ಪೂರೈಕೆ ನಡಬರ್ಕ ಯಾವ ಸಂಬಂಧ ಇರ್ತದ ಅಂತೇಳಿ ಅಂದಾಗ ನೇರ ಸಂಬಂಧ ಇರ್ತದ ನೋಡ್ರಿ. ಎಂತ ಸಂಬಂಧ? ನೇರ ಸಂಬಂಧ, ಡೈರೆಕ್ಟ್ ರಿಲೇಷನ್ ಇರ್ತದ. ಯಾಕಂದ್ರೆ ರೇಟ್ ಹೆಚ್ಚಾಯ್ತಂದ್ರೆ ಪೂರೈಕೆ ಹೆಚ್ಚಾಗ್ತದ, ರೇಟ್ ಕಡಿಮೆ ಆಯ್ತಂದ್ರೆ ಪೂರೈಕೆನೂ ಕಡಿಮೆ ಆಗ್ತದ. ಇಲ್ಲಿ ಏನಾಗ್ತದ? ವಿರುದ್ಧ ಇರ್ತದ ಅಂತೇಳಿ ನಾವು ನೋಡ್ತೀವಿ. ಇವು ನಾಲ್ಕನ್ನು ಎರಡು ಅಂಕ ಕೇಳುವಂತ ಸಾಧ್ಯತೆ ಇರ್ತದ, ಇಲ್ಲ ಅಂದ್ರ ಲಾಂಗ್ ಕ್ವಶನ್ ಕೂಡ ಅವ್ರು ಏನ್ ಮಾಡ್ಬೋದು ಅಂದ್ರ ಕೇಳಬಹುದು. ನೆಕ್ಸ್ಟ್, ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕವನ್ನ ವಿವರಿಸಿ ಅಂತ ಹೇಳಿ ಅಂದಾಗ Q is equal to X1 alpha 1 X2 beta 2 ಅಂತ ಹೇಳಿ ನಾವು ನೋಡ್ತೀವಿ. ಇದು ಏನಾಗ್ತಂದ್ರ ಕಾಬ್ ಡಗ್ಲಾಸ್ ಅವರ ಉತ್ಪಾದನಾ ಬಿಂಬಕ ಆಗ್ತದ. ಇದ್ರ ಮೇಲೂ ಕೂಡ ಎರಡು ಅಂಕದ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದ. ನೀವು ಅದನ್ನ ಡೀಟೇಲ್ ವಿಡಿಯೋ ಬೇಕಪ್ಪ ಅಂದ್ರೆ ಆಲ್ರೆಡಿ ನಾನು ಮಾಡಿ ಹಾಕಿದ್ದೀನಿ. ಸೊ ಅದನ್ನ ನೀವು ನೋಡ್ರಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. TFCಯು 100ಗಳು ಮತ್ತು TVCಯು 125 ರೂಗಳಿದ್ದರೆ ಒಟ್ಟು ವೆಚ್ಚವನ್ನ ಕಂಡುಹಿಡಿಯಿರಿ. ಅಂದ್ರೆ TC ಕಂಡುಹಿಡಿ ಅಂತ ಹೇಳ್ಯಾರ. TC ಅಂದ್ರೆ TFC plus TVC. So TFC ಎಷ್ಟು ಕೊಟ್ಟಾರ? 100 ಅದ. TVC ಎಷ್ಟು ಅದ? 125 ಅದ. TC ಗೊತ್ತೈತೆ ನಿಮಗೆ, ಎರಡು ಕೊಡು ಸರ್ ಎಷ್ಟು? 225. ಹಂಗಾಗಿ ಆನ್ಸರ್ ಇದಾಗ್ತದ. ಸೊ ವೆಚ್ಚಗಳು ಎನ್ನುವಂತಹ ಪರಿಕಲ್ಪನೆನೂ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಮುಂದೆ ಹೋಗೋಣಂತ. ವೆಚ್ಚಗಳಲ್ಲಿ ಸುಮಾರು ಒಂದು 7 ವೆಚ್ಚಗಳು ಬರ್ತಾವ. ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ಒಟ್ಟು ವೆಚ್ಚ, ಸರಾಸರಿ ಸ್ಥಿರ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ, ನೆಕ್ಸ್ಟ್ ಒಟ್ಟು ವೆಚ್ಚ, ಸೀಮಾಂತ ವೆಚ್ಚ ಅಂತ ಹೇಳಿ ಬರ್ತದ. ದೀರ್ಘಾವಧಿಯಲ್ಲಿ 2 ಬರ್ತಾವ. ಅವೆಲ್ಲವನ್ನ ನೀವೇನ್ ಮಾಡ್ರಿ ಅಂದ್ರ ತಿಳ್ಕೊಡ್ರಿ. ಸರಾಸರಿ ಸ್ಥಿರ ವೆಚ್ಚ ರೇಖೆಯ ಆಕಾರವು ಈ ಕೆಳಗಿನಂತಿದೆ ಅಂತೇಳಿ ಅಂದಾಗ ಆಯತಾಕಾರದ ಪರವಲಯ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಬಿಟ್ಟ ಸ್ಥಳವನ್ನ ತುಂಬಿರಿ ಎನ್ನುವಂತ ಪ್ರಶ್ನೆ. ಒಂದು ಗರಿಷ್ಠ ಮಟ್ಟದ ಉತ್ಪಾದನೆ ನೀಡುವ ಎರಡು ಆದಾನಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಏನಂತೇಳಿ ಕರಿತೀವಿ ಅಂದ್ರ ಸಮ ಉತ್ಪನ್ನ ರೇಖೆ ಅಂತೇಳಿ ಕರಿತೀವಿ. ಇದನ್ನ 2 ಮಾರ್ಕ್ಸಿಗೆ ಕೇಳಬಹುದು, ಸಮ ಉತ್ಪನ್ನ ರೇಖೆಗಳನ್ನು ವಿವರಿಸಿ, ಅಥವಾ 4 ಅಂಕಕ್ಕೂ ಕೂಡ ಪ್ರಶ್ನೆ ಕೇಳಬಹುದು. ಸಮ ಉತ್ಪನ್ನ ರೇಖೆ is very important. Okay, ಸಮ ಉತ್ಪನ್ನ ರೇಖೆ ಅಂದ್ರ ಒಂದೇ ಮಟ್ಟದ ತೃಪ್ತಿಯನ್ನು ನೀಡಬೇಕು, ಎಲ್ಲಾ ಆದಾನಗಳ ಸಂಯೋಜನೆಗಳು ಕೂಡಿರಬೇಕು. ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಂಡ್ರು ಅದು ಒಂದೇ ಮಟ್ಟದ ತೃಪ್ತಿಯನ್ನು ನೀಡಬೇಕು. ಅಂತಹ ರೇಖೆಯನ್ನ ಸಮ ಉತ್ಪನ್ನ ರೇಖೆ ಅಂತೇಳಿ ಕರೀತಾರೆ. ನೆಕ್ಸ್ಟ್, ದೀರ್ಘಾವಧಿಯಲ್ಲಿ ಎಲ್ಲಾ ಆದಾನಗಳು ಬದಲಾಗುತ್ತವೆ. ಟೈಮ್ ಬಾಳಿತ್ತಂದ್ರ ನಿಮ್ಮ ಬಿಸ್ನೆಸ್ ನೀವು ಭೂಮಿಯನ್ನು ಚೇಂಜ್ ಮಾಡ್ಬೋದು, ಬಂಡವಾಳವನ್ನು ಚೇಂಜ್ ಮಾಡ್ಬೋದು, ನೆಕ್ಸ್ಟ್ ಶ್ರಮವನ್ನು ಚೇಂಜ್ ಮಾಡ್ಬೋದು, ಸಂಘಟನೆ ಚೇಂಜ್ ಮಾಡ್ಬೋದು. ಹಾಗಾಗಿ ದೀರ್ಘಾವಧಿಯಲ್ಲಿ ಎಲ್ಲಾ ಆದಾನಗಳು ಏನಾಗ್ತಾವ ಅಂದ್ರ ಬದಲಾಗ್ತಾವ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಬದಲಾಗುವ ಆದಾನದ ಪ್ರತಿ ಘಟಕದ ಉತ್ಪನ್ನವನ್ನು ಡ್ಯಾಶ್ ಎಂದು ವ್ಯಾಖ್ಯಾನಿಸಲಾಗಿದೆ ಅಂತೇಳಿ ಅಂದಾಗ ಸರಾಸರಿ ಉತ್ಪನ್ನ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಹೆಚ್ಚುವರಿ ಘಟಕ ಅಂತೇಳಿ ಬತ್ತಂದ್ರ ಸೀಮಾಂತ ಉತ್ಪನ್ನ ಅನ್ನೋದು ನೀವು ನೆನಪಿಟ್ಕೊಳ್ರಿ. ಒಟ್ಟು ಅಂತೇಳಿ ಬತ್ತಂದ್ರ ಒಟ್ಟು ಉತ್ಪನ್ನ, ಒಟ್ಟು ಅಂದ್ರ ಒಟ್ಟು ಉತ್ಪನ್ನ, ಬದಲಾಗುವ ಬತ್ತಂದ್ರ ಅಥವಾ ಒಂದು ಘಟಕ ಬತ್ತಂದ್ರ ಸರಾಸರಿ ಉತ್ಪನ್ನ, ಹೆಚ್ಚುವರಿ ಬತ್ತಂದ್ರ ಸೀಮಾಂತ ಉತ್ಪನ್ನ. ಈ ಮೂರು ಪದಗಳನ್ನ ನೆನಪಿಟ್ಕೋಬೇಕು ನೀವು, ಹೆಚ್ಚುವರಿ, ಬದಲಾಗುವ, ಸ್ಥಿರ. ಓಕೆ, ಮುಂದೆ ಹೋಗೋಣಂತ. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳೆರಡು ಡ್ಯಾಶ್ ಆಕಾರದಲ್ಲಿ ಇರ್ತದ ಅಂತೇಳಿ ಅಂದಾಗ ಯು ಆಕಾರದಲ್ಲಿ ಇರ್ತದ ಅಥವಾ ತೆಳಗೆಳಗಾಗಿ ಇರ್ತದ ಅಂತೇಳಿ ನಾವು ನೋಡ್ತೀವಿ. TVC ರೇಖೆಯು ಡ್ಯಾಶ್ ಬಿಂದುವಿನಲ್ಲಿ SMC ರೇಖೆಯನ್ನು ಕೆಳಗಿನಿಂದ ಛೇದಿಸುತ್ತೆ ಅಂತೇಳಿ ಅಂದಾಗ ಕನಿಷ್ಠ ಬಿಂದುವಿನಲ್ಲಿ ಅಂತೇಳಿ ನಾವು ನೋಡ್ತೀವಿ. ಇದರ ಬಗ್ಗೆ ಕಂಪ್ಲೀಟ್ ಕ್ಲಾಸ್ ಮಾಡಿದ್ದದ, ನೀವು ನೋಡ್ಕೊಳ್ರಿ. ನಾನು ಹೊಂದಿಸಿ ಬರೆಯರಿ ಬಂದ್ಬಿಡ್ತೇನೆ ಡೈರೆಕ್ಟ್. ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ. ಒಂದನೇದು ಏನದಂದ್ರ CRS. CRS ಅಂದ್ರ ಕಾನ್ಸ್ಟಂಟ್ ರಿಟರ್ನ್ಸ್ ಟು ಸ್ಕೇಲ್ ಅಂತೇಳಿ ಅಂದಂಗ ಸ್ಥಿರ ಪ್ರತಿಫಲಗಳ ಪ್ರಮಾಣ ಅಂತೇಳಿ ಅಂದಂಗ ಅದರಲ್ಲಿ ಒಂದು ಅದಾಗ್ತದ. SAC ಅಂತೇಳಿ ಅಂದಾಗ short run average cost, short run average cost ಆಗ್ತದ. ಹಂಗಾಗಿ ಅಲ್ಪಾವಧಿ ಸರಾಸರಿ ವೆಚ್ಚ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ MPL ಅಂದ್ರ, MPL ಅಂತೇಳಿ ಅಂದಾಗ ಸೀಮಾಂತ ಉತ್ಪನ್ನ. ಹಂಗಾಗಿ TPL minus TPL minus 1 ಅಂತೇಳಿ ನಾವು ನೋಡ್ತೀವಿ. TFC is plus TVC is equal to ಏನಂತೇಳಿ ಅಂದಾಗ E ಏನಾಗ್ತದ, TC ಆಗ್ತದ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ SMC ಅಂತೇಳಿ ಅಂದಾಗ SMC ಏನಾಗ್ತಂದ್ರ delta TC divided by delta Q ಎನ್ನುವಂಥದ್ದು ನಮಗ ಬರ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಇಲ್ಲೊಂದು ಪ್ರಾಯೋಗಿಕ ಪ್ರಶ್ನೆ ಅದ. ನಾನು ಇದ್ರ ಮೇಲೆ ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ ನಾನು ಪ್ರಾಯೋಗಿಕ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗ. ಅದನ್ನು ಕೂಡ ನೀವೇನ್ ಮಾಡ್ರಿ ಅಂದ್ರೆ ಡಿಸ್ಕ್ರಿಪ್ಷನ್ ಅಂದ್ರೆ ಆ ನಂದೇನು ಇದು ಇರ್ತದಲ್ಲ, ಈ ವಿಡಿಯೋದ ಹೆಸರದಲ್ಲ, ಆ ಹೆಸರು ನಿಮ್ ಕೆಳಗೆ ಕ್ಲಿಕ್ ಮಾಡಿದಾಗ ಒಂದು ಉದ್ದಾಗಿ ಲಿಂಕ್ ಓಪನ್ ಆಗ್ತದ. ಅಲ್ಲಿ ನಿಮಗೆ ಎಲ್ಲಾ ಲಿಂಕ್ಗಳು ನಿಮಗೆ ಸಿಗ್ತಾವ, ಅದನ್ನು ನೀವು ನೋಡ್ಕೊಳ್ರಿ. ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ 4ನೇ ಅಧ್ಯಾಯದ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.